ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಬಹಳಷ್ಟು ಜನರಿಗೆ ಇನ್ನೂ ಕಾಲೇಜು ಹೇಗೆ ಅಲಾಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಹಳಷ್ಟು ತಪ್ಪು ತಿಳುವಳಿಕೆಗಳು ಅವರಲ್ಲಿವೆ. ಮೊನ್ನೆ ನಾನು ನಿಮ್ಗೆ ಗೊತ್ತಿರಬೇಕು, ನೀವು 300 ಪೇ ಮಾಡಿದರೆ ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟನ್ನು ಚೆಕ್ ಮಾಡಿ ನಿಮಗೆ ಯಾವ ಕಾಲೇಜ್ ಸಿಗುತ್ತೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಆದ ಕಾರಣ ಅವರು ಲಿಸ್ಟನ್ನು ಕಳಿಸಿದರು. ನಾನು ನೋಡಿ ನಿಮಗೆ ಈ ಕಾಲೇಜ್ ಸಿಗುತ್ತೆ ಅಂತ ಹೇಳಿದಾಗ ಅವರು ಹೇಳಿದ್ದು, ಸರ್ ನಾವು 60 ಆಪ್ಷನ್ನು ಮೇಲಿನ ಒಂದು 60 ಆಪ್ಷನ್ನು ಕಂಪ್ಯೂಟರ್ ಸೈನ್ಸ್ ಹಾಕಿದ್ದೀವಿ, ಆಮೇಲೆ ಮತ್ತೆ 60 ಆಪ್ಷನ್ನು AI ಹಾಕ್ಕೊಂಡಿದ್ದೀವಿ, ನಂತರ 60 ಆಪ್ಷನ್ನು ನಾವು ಎಲೆಕ್ಟ್ರಾನಿಕ್ಸ್ ಹಾಕ್ಕೊಂಡಿದ್ದೀವಿ. ನೀವು ನಮಗೆ ಕಂಪ್ಯೂಟರ್ ಸೈನ್ಸ್ನಲ್ಲಿ ಮಾತ್ರ ಒಂದು ಕಾಲೇಜ್ ಹೇಳಿದ್ರಿ, ಅದು ಕೂಡ ತುಂಬ ಕೆಟ್ಟ ಕಾಲೇಜ್ ಹೇಳಿದ್ರಿ ನೀವು. ಮತ್ತು ನಮಗೆ AIನಲ್ಲಿ ಯಾವ ಕಾಲೇಜ್ ಸಿಗುತ್ತೆ, ಎಲೆಕ್ಟ್ರಾನಿಕ್ಸ್ನಲ್ಲಿ ಯಾವ ಕಾಲೇಜ್ ಸಿಗುತ್ತೆ ಅಂತ ಹೇಳಲೇ ಇಲ್ಲ ಅಂತ ಅವರ ವಾದ, ಅವರ ಒಂದು ಇದು. ನೀವು ಕೇವಲ ನಮಗೆ ಕಂಪ್ಯೂಟರ್ ಸೈನ್ಸ್ನಲ್ಲಿ ಈ ಕಾಲೇಜ್ ಸಿಗುತ್ತೆ ಅಂತ ಹೇಳಿದ್ರಿ ಅಂತ. ಆಗ ನನಗೆ ಇವರೆಷ್ಟು ಒಂದು ಇವರಲ್ಲಿ ತಪ್ಪು ತಿಳುವಳಿಕೆ ಇದೆ ಅಂತ ಅನ್ನಿಸ್ತು. ಈಗ ನೋಡಿ, ಸಿಸ್ಟಮ್ ಮೇಲಿಂದ ಚೆಕ್ ಮಾಡುತ್ತೆ, ಅದನ್ನು ಸರಿಯಾಗಿ ತಿಳ್ಕೊಳ್ಳಿ. ನೀವು ಫಸ್ಟು ಕಂಪ್ಯೂಟರ್ ಸೈನ್ಸ್ ಹಾಕ್ಕೊಂಡಿದ್ದೀರಾ 60 ಕಾಲೇಜು, ಅದರಲ್ಲಿ ನಿಮ್ಮ ರ್ಯಾಂಕು ಸ್ವಲ್ಪ ದೂರ ಇರೋದ್ರಿಂದ ಅಲ್ಲಿ ನಿಮಗೆ ಒಂದು 58ನೇ ಕಾಲೇಜು, 59ನೇ ಕಾಲೇಜು ತುಂಬ ಲೋ ಲೆವೆಲ್ನಲ್ಲಿ ಇರುವಂಥ ಕಾಲೇಜು. ಯಾಕಂದರೆ ನೀವು ಕಂಪ್ಯೂಟರ್ ಸೈನ್ಸು ಹೆಚ್ಚಿಗೆ ಬೇಡಿಕೆ ಇರೋದು ಅಂಥದ್ದನ್ನು ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ, ಮೇಲೆ ಹಾಕ್ಕೊಂಡಿದ್ದೀರಾ. ಹಾಗಾಗಿ ನಿಮಗೆ ಒಂದು ಲೋ ರ್ಯಾಂಕ್ ಇರುವಂಥ ಕಾಲೇಜು ಸಿಗ್ತಾ ಇದೆ. ಅಂದಮೇಲೆ ಮುಂದೆ ಅದು ಸಿಸ್ಟಮ್ ಹೋಗೋದೇ ಇಲ್ಲ. ನಿಮಗೆ ನಾನು AI ಬಗ್ಗೆ ಆಗಲಿ ಅಥವಾ ಕಂಪ್ಯೂಟರ್ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಆಗಲಿ ಬೇರೆ ಕಾಲೇಜು ಸಿಗುತ್ತೆ ಅಂತ ಹೇಳುವಂಥ ಒಂದು ಇಲ್ಲಿ ಪ್ರಮೇಯನೇ ಬರೋದಿಲ್ಲ. ಒಬ್ಬ ವಿದ್ಯಾರ್ಥಿಗೆ ಒಂದೇ ಕಾಲೇಜು ಒಂದೇ ಕೋರ್ಸು ಅಲಾಟ್ ಆಗೋದು, ಅದನ್ನು ನೀವು ಸ್ಪಷ್ಟವಾಗಿ ತಿಳ್ಕೋಬೇಕು. ಏಕೆಂದರೆ ಇದು ಒಂದು ಅವಿದ್ಯಾವಂತರಲ್ಲಿ ಅಥವಾ ಏನೂ ಶಾಲೆಗೆ ಹೋಗದೇ ಇರೋರು ಅಂತಲ್ಲ. ಇವನ್ ನಾನು ನಿಮಗೆ ವಿಚಿತ್ರ ಅನಿಸ್ಬೋದು, ಡಾಕ್ಟರ್ಸು, ಇಂಜಿನಿಯರ್ಸು, ಅಡ್ವೊಕೇಟ್ಸು ಇವರೆಲ್ಲ ಕೂಡ ಅವ್ರಿಗೂ ಕೂಡ ಇದು ಯಾವ ರೀತಿ ಅಂತ ತಿಳಿತಾ ಇಲ್ಲ. ನಾನು ಅದು ಅವರು ಪೂರ್ತಿ ತಪ್ಪಂತ ಹೇಳೋದಿಲ್ಲ. ಅವರು ನಾವು ಒಂದು 10,000ದಲ್ಲಿ MBBS ಮುಗಿಸಿದ್ದೀವಿ, ನಾವು ಒಂದು 5,000ದಲ್ಲಿ ಇಂಜಿನಿಯರಿಂಗ್ ಮುಗಿಸಿದ್ದೀವಿ. ಯಾಕಂದರೆ ಕಾಲ ಆವಾಗ ಹಾಗೇ ಇತ್ತು. ಆವಾಗ ಈ ಥರ ಎಲ್ಲ ಕೌನ್ಸ್ಲಿಂಗು, ಈ ಥರ ಆನ್ಲೈನು ಹೀಗೇನೂ ಇರಲಿಲ್ಲ. ಒಂದು ಏನೋ ಒಂದು ತೋರಿಸ್ತಾ ಇದ್ರು, ನಿನಗೆ ಈ ಕಾಲೇಜ್ ಸಿಗುತ್ತೆ, ಯಾವ ಕಾಲೇಜ್ ಬೇಕು ಅಂದರೆ ಈ ಕಾಲೇಜ್ ಬೇಕು ಅಂತ ಇತ್ತು.
ಆ ರೀತಿ ಒಂದು ಇದರಲ್ಲಿ ಬಂದವರು ಅವರು. ಆದರೆ ಈಗ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳೇಬೇಕು, ಇದು ಅನಿವಾರ್ಯ ಇದೆ. ಇನ್ನೊಬ್ಬರು ಕೂಡ ಇದೇ ರೀತಿ ಪ್ರಶ್ನೆ ಅವ್ರದ್ದು ಕೂಡ. ಅವರು ಸಾಕಷ್ಟು ಕಾಲೇಜುಗಳನ್ನು ಹಾಕ್ಕೊಂಡಿದ್ದಾರೆ, ನಿಮಗೆ ಯಾವ ಕಾಲೇಜು ಸಿಗುತ್ತೆ ಅಂತಂದರೆ ನಾನು ಅವ್ರ ಮೇಲಿಂದ ಚೆಕ್ ಮಾಡ್ತಾ ಹೋದಾಗ ಒಂದು ಕಾಲೇಜಿಗೆ ಅವ್ರದ್ದು ಇದು ಬಂದಾಗ ನಾನು ಇದು ಅಥವಾ ಇದು 2-3 ಕಾಲೇಜ್ ಹೆಸರು ಹೇಳಿದೆ. ಯಾಕಂದರೆ ರ್ಯಾಂಕ್ ತುಂಬ 1 ಲಕ್ಷದ ಮೇಲೆ ಇರೋದ್ರಿಂದ ನಿಮಗೆ ಈ 3 ಕಾಲೇಜುಗಳಲ್ಲಿ ಯಾವುದೋ ಒಂದು ಕಾಲೇಜ್ ಸಿಗುತ್ತೆ ಅಂತ ಹೇಳಿದೆ. ಆಗ ಅವರು ಕೂಡ, ಸರ್ ನಾವು ಎಷ್ಟೊಂದು ಒಳ್ಳೆಯ ಕಾಲೇಜ್ ಹಾಕ್ಕೊಂಡಿದ್ದೀವಿ, ನೀವು ಕಂಪ್ಯೂಟರ್ ಸೈನ್ಸ್ನಲ್ಲಿ ನಮಗೆ ಈ ಕಾಲೇಜ್ ಹೇಳಿದ್ರಿ, ಯಾಕಂದರೆ ಅವರು ಕೂಡ ಕಂಪ್ಯೂಟರ್ ಸೈನ್ಸ್ ಮೇಲೆ ಹಾಕಿದ್ದಾರೆ, ಕಂಪ್ಯೂಟರ್ ಸೈನ್ಸ್ ಅಲೈಡ್ ಬ್ರಾಂಚ್ ಮೇಲೆ ಹಾಕ್ಕೊಂಡಿದ್ದಾರೆ. ನಾನು ಕಂಪ್ಯೂಟರ್ ಸೈನ್ಸ್ನಲ್ಲಿ ಇದು ಸಿಗುತ್ತೆ, AIಯಲ್ಲಿ ಇದು ಸಿಗುತ್ತೆ ಅಂತ ಸೀರಿಯಲ್ ಆಗಿದ್ವು ಅವು. ಆ ಒಂದು ನಂಬರ್ ಬಂದಾಗ ಈ ನಂಬರ್ಗಳು ಸಿಗುತ್ತವೆ ಅಂತ ನಾನು ಹೇಳಿದೆ. ಈಗ 77, 78, 79 ಈ ರೀತಿ ನಿಮಗೆ ಸಿಗುತ್ತೆ ಅಂತ ಹೇಳಿದೆ. ಆಗ ಅವರು, ಸರ್ ನಾವು ಇವನ್ ಎಲೆಕ್ಟ್ರಾನಿಕ್ಸ್ ಕೂಡ ಹಾಕ್ಕೊಂಡಿದ್ದೀವಿ, ಎಲೆಕ್ಟ್ರಿಕಲ್ ಕೂಡ ಹಾಕ್ಕೊಂಡಿದ್ದೀವಿ, ನಾವು ಮೆಕ್ಯಾನಿಕಲ್ ಕೂಡ, ಮೆಕ್ಯಾನಿಕಲ್ನಲ್ಲಿ ನಮ್ಗೆ ಗೊತ್ತು ಇವು ಕಂಪ್ಯೂಟರ್ ಸೈನ್ಸ್ನಲ್ಲಿ ನಮಗೆ ಅಲೈಡ್ ಬ್ರಾಂಚ್ನಲ್ಲಿ ಅಷ್ಟೊಂದು ಒಳ್ಳೆ ಕಾಲೇಜು ಸಿಗೋದಿಲ್ಲ ಅಂತ ನಮಗೂ ಕೂಡ ಗೊತ್ತಿದೆ. ಆದ ಕಾರಣ ನಾವು ಇವನ್ನ ಎಲೆಕ್ಟ್ರಿಕಲ್ ಹಾಕ್ಕೊಂಡಿದ್ದೀವಿ ಮತ್ತು ಮೆಕ್ಯಾನಿಕಲ್ನಲ್ಲಿ ನಮಗೆ ಟಾಪ್ ಕಾಲೇಜ್ ಸಿಗ್ತಾವಂತ ಗೊತ್ತಿದೆ. ಆದ ಕಾರಣ ನಾವು ಮೆಕ್ಯಾನಿಕಲ್ನಲ್ಲಿ ಟಾಪ್ ಕಾಲೇಜ್ ಹಾಕ್ಕೊಂಡಿದ್ದೀವಿ, ಅವು ಯಾಕೆ ಸಿಗೋದಿಲ್ಲ ಅಂತ. ನೋಡಿ, ಸಿಸ್ಟಮ್ಗೆ ಹೇಗೆ ಗೊತ್ತಾಗುತ್ತೆ? ನಿಮಗೆ ಬೇಕಾದದ್ದು ನಿಮ್ಮ ಮೆಕ್ಯಾನಿಕಲ್ನಲ್ಲಿ ಟಾಪ್ ಕಾಲೇಜ್ ಹೋಗೋದಿತ್ತಂದರೆ ನಿಮಗೆ ಮೆಕ್ಯಾನಿಕಲ್ನಲ್ಲಿ ಟಾಪ್ ಕಾಲೇಜು ಹೋಗೋದಿತ್ತು, ಮೆಕ್ಯಾನಿಕಲ್ ಆದರೂ ಪರವಾಗಿಲ್ಲ ನಾನು ಟಾಪ್ ಕಾಲೇಜ್ ಹೋಗ್ತೀನಿ ಅಂತಂದರೆ ಅದನ್ನೇ ಮೇಲೆ ಹಾಕಬೇಕಾಗಿತ್ತು. ನೀವು ಕಂಪ್ಯೂಟರ್ ಸೈನ್ಸು, ಎಲೆಕ್ಟ್ರಾನಿಕ್ಸು ಇವೆಲ್ಲ ಯಾಕೆ ಹಾಕಬೇಕು? ನೀವು ಅವನ್ನ ಹಾಕಬಾರ್ದು. ಸಿಸ್ಟಮ್ ಯಾವಾಗಿದ್ದರೂ ನಿಮಗೆ ಯಾವ ರೀತಿ ಚೆಕ್ ಮಾಡುತ್ತೆ ಅಂತಂದರೆ ನೀವು ಏನು ಮೇಲೆ ಹಾಕಿದ್ದೀರಾ ಆ ಮೇಲಿನಿಂದ ಚೆಕ್ ಮಾಡ್ತಾ ಬರುತ್ತೆ. ನಿಮಗೆ ಟಾಪ್ ಕಾಲೇಜು ಸಿಗಬೇಕು, ನಿಮಗೆ ಟಾಪ್ ಕಾಲೇಜನ್ನು ಕೊಡಬೇಕು ಅಂತ ಅದಕ್ಕೆ ಹೇಗೆ ಗೊತ್ತಾಗುತ್ತೆ? ಅದು ಏನೇ ಇದ್ದರೂ ಮೇಲಿಂದ ಚೆಕ್ ಮಾಡುತ್ತೆ. ನಿಮ್ಮ ರ್ಯಾಂಕು ಎಲ್ಲಿಗೆ ಸರಿ ಹೊಂದುತ್ತೆ, ಮ್ಯಾಚ್ ಆಗುತ್ತೆ, ಎಲ್ಲಿ ನಿಮ್ಮ ರ್ಯಾಂಕ್ಗಿಂತ ಕೆಳಗಿನ ಕಾಲೇಜಿದೆ ಅಥವಾ ನಿಮ್ಮ ರ್ಯಾಂಕಿಗೆ ಸರಿಯಾದ ಒಂದು ಕಾಲೇಜಿದೆ ಅಲ್ಲಿ ಅದು ಅಲರ್ಟ್ ಆಗಿಬಿಡುತ್ತೆ. ಮುಂದೆ ಅದು ಚೆಕ್ ಮಾಡುವಂಥ ಪ್ರಮೇಯನೇ ಬರೋದಿಲ್ಲ. ಮುಂದಿನ ಕಾಲೇಜುಗಳು ಎಷ್ಟೇ ಒಳ್ಳೆಯ ಕಾಲೇಜುಗಳನ್ನು ನೀವು ಯಾವ್ಯಾವುದೋ ಬ್ರ್ಯಾಂಚ್ನಲ್ಲಿ ತುಂಬ ಒಳ್ಳೆಯ ಕಾಲೇಜುಗಳನ್ನು ಹಾಕಿದರೂ ಕೂಡ ಅವು ಏನೂ ಉಪಯೋಗ ಆಗೋದಿಲ್ಲ. ಅವರು ತುಂಬ ಒಂದು ಬೇಸರದಿಂದ ಹೇಳಿದರು, ಸರ್ ಮತ್ತು ಅವ್ರು ಯಾಕೆ ಎಷ್ಟು ಬೇಕಾದರೂ ಆಪ್ಷನ್ ಹಾಕಿ, ಅನ್ಲಿಮಿಟೆಡ್ ಆಪ್ಷನ್ ಹಾಕ್ಬೋದು, ಸಾಕಷ್ಟು ಕಾಲೇಜನ್ನು ಹಾಕಿ ಅಂತೆಲ್ಲ ಯಾಕೆ ಹೇಳ್ತಾರೆ ಅಂತ. ಅದರಲ್ಲಿ ಏನೂ ತಪ್ಪಿಲ್ಲ. ಅವರು ನಿಮ್ಮ ರ್ಯಾಂಕು ತುಂಬ ದೂರ ಇದ್ದರೆ ನಿಮಗೆ ಕಾಲೇಜು ಮಿಸ್ ಆಗಬಾರ್ದು ಅಂತ ತಿಳ್ಕೊಂಡು ಹೇಳಿರ್ತಾರೆ, ನೀವು ಭಾಳಷ್ಟು ಆಪ್ಷನ್ ಹಾಕಿ ಅಂತ. ಅದರಲ್ಲಿ ಏನೋ ಒಂದು ತಪ್ಪು ನೀವು ಕಲ್ಪನೆಯನ್ನು ಮಾಡ್ಕೋಬಾರ್ದು. ನೀವು ನಿಮಗೆ ಒಂದು ಟಾಪ್ ಕಾಲೇಜೇ ಬೇಕು ಅನ್ನೋದಿತ್ತಂದರೆ, ಈಗ ನಿಮ್ಮ ರ್ಯಾಂಕ್ ದೂರ ಇದ್ದು ನನಗೆ ಟಾಪ್ ಕಾಲೇಜ್ನಲ್ಲಿ ಕಂಪ್ಯೂಟರ್ ಸೈನ್ಸು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಥವಾ ಎಲೆಕ್ಟ್ರಾನಿಕ್ಸು ಇಂಥವು ನನಗೆ ಟಾಪ್ ಕಾಲೇಜಲ್ಲಿ ಸಿಗೋದಿಲ್ಲ ಅಂತನ್ನೋದು ನಿಮಗೆ ಗೊತ್ತಿತ್ತಂದರೆ ನೀವೇನು ಮಾಡಬೇಕು? ನೀವು ಒಂದು ಬೇರೆ ಬ್ರ್ಯಾಂಚು, ಬಯೋಟೆಕ್ನಾಲಜಿ, ಮೆಕ್ಯಾನಿಕಲ್ಲು, ಕೆಮಿಕಲ್ಲು, ಈ ರೀತಿ ಒಂದು ಇಂಡಸ್ಟ್ರಿಯಲ್ ಪ್ರೊಡಕ್ಷನು, ಇಂಡಸ್ಟ್ರಿಯಲ್ ಮ್ಯಾನೇಜ್ಮೆಂಟು, ಸಾಕಷ್ಟು ಬ್ರ್ಯಾಂಚ್ಗಳಿವೆ. ಅವಕ್ಕೆ ಅಷ್ಟೊಂದು ಕಾಂಪಿಟೇಷನ್ ಇಲ್ಲ. ಅಂಥ ಬ್ರ್ಯಾಂಚ್ಗಳನ್ನೇ ಮೇಲೆ ಹಾಕ್ಕೊಂಡು ನಂತರ ನೀವು ಕಂಪ್ಯೂಟರ್ ಸೈನ್ಸು ಅದನ್ನು ಹಾಕೋಬೋದು. ಆ ರೀತಿಯೂ ಕೂಡ ಮಾಡ್ಬೋದು. ಯಾಕಂದರೆ ಅದು ನೋಡೋದು ಮೇಲಿಂದ. ನೀವು ಮೇಲಿಂದ ಕಂಪ್ಯೂಟರ್ ಸೈನ್ಸ್ ಹಾಕೋತಾ ಬಂದರೆ ನಿಮಗೆ ಒಂದು ಲೋ ಲೆವೆಲ್ ಕಾಲೇಜಲ್ಲಿ, ನಿಮ್ಮ ರ್ಯಾಂಕಿಗೆ ಲೋ ಲೆವೆಲ್ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ಸಿಗೋದು ಹಾಗೆ ಇದ್ದರೆ ಅದೇ ಅಲಾಟ್ ಆಗ್ತದೆ. ಆದ ಕಾರಣ ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಿಮ್ಮಲ್ಲಿ ಒಂದು ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸ್ಬೇಕು, ನಿಮಗೆ ಯಾವ ಕಾಲೇಜು ಸಿಗುತ್ತೆ, ಯಾವ ರೀತಿ ಅದು ಚೆಕ್ ಮಾಡುತ್ತೆ ಅನ್ನೋದನ್ನು ತಿಳಿಸ್ಬೇಕಾಗಿದೆ. ಆದ ಕಾರಣ ಇವನ್ನು ಮಾಡ್ತಾ ಇದ್ದೀನಿ. ನಾನು ಮುಂದೆ ಕೆಲವು ವಿಡಿಯೋಗಳನ್ನು ಒಂದು ರಿಯಲ್ ಆಪ್ಷನ್ ಎಂಟ್ರಿ ಏನು ನನಗೆ ಕಳಿಸಿರ್ತಾರಲ್ಲ, ನಾನು ಅವ್ರ ಹೆಸರು ನಂಬರ್ ಹೇಳೋದಿಲ್ಲ, ಏನು ಕಳಿಸಿರ್ತಾರಲ್ಲ ಅವರ ಒಂದು ರ್ಯಾಂಕ್ ಏನಿದೆ, ಅವರ ಕ್ಯಾಟಗರಿ ಏನಿದೆ, ಅವರಿಗೆ ಯಾವ ಕಾಲೇಜು ಸಿಗುವಂಥ ಚಾನ್ಸ್ ಇದೆ ಅನ್ನೋದನ್ನು ಹೇಳ್ತೀನಿ. ಅದನ್ನು ನೀವು ನೋಡಿದರೆ ನಿಮ್ಮ ರ್ಯಾಂಕು ಕೂಡ ನಿಮ್ಮ ಕ್ಯಾಟಗರಿ ಕೂಡ ಅದೇ ಥರನಾಗಿ ಇದ್ದರೆ ನಿಮಗೂ ಕೂಡ ಒಂದು ಇದು ಬರುತ್ತೆ. ಏನೋ ನೀವು ಅದೇ ಥರ ಆಪ್ಷನ್ ಎಂಟ್ರಿ ಹಾಕ್ಕೊಂಡಿದ್ರೆ ನಿಮಗೂ ಕೂಡ ಯಾವ ಕಾಲೇಜು ಸಿಗುತ್ತೆ ಅನ್ನುವಂಥ ಒಂದು ಐಡಿಯಾ ಬರುತ್ತೆ. ಅದರಿಂದ ನೀವು ಪ್ರಿಪೇರ್ ಆಗ್ಬೋದು. ಮತ್ತು ಈಗ ಸದ್ಯ ನಾವಂತೆ ಆಪ್ಷನ್ ಎಂಟ್ರಿಯನ್ನು ಮಾಕ್ ಎಂಟ್ರಿಗೆ ಮಾಡಿದ್ದೀವಿ, ಮಾಕ್ ಒಂದು ಅಲಾಟ್ಮೆಂಟ್ಗೆ. ಏನು ರಿಯಲ್ ಅಲಾಟ್ಮೆಂಟ್ ಮಾಡುವಾಗ ತುಂಬ ಯಾವುದೇ ತಪ್ಪು ಮಾಡದೆ ನೀವು ಖಚಿತತೆಯಿಂದ, ಅಂದರೆ ನನಗೆ ಇದು ಇದು ಅಥವಾ ಇದು ಇದೇ ರೀತಿ ನನಗೆ ಕಾಲೇಜು ಇದೇ ಕೋರ್ಸಲ್ಲಿ ಸಿಗುತ್ತೆ ಅಂತ ನೀವು ಚೆನ್ನಾಗಿ ಸ್ಟಡಿ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ. ನನಗೆ ಕಂಪ್ಯೂಟರ್ ಸೈನ್ಸ್ ಬೇಕು ಅಂತಂದರೆ ನನಗೆ ಕಂಪ್ಯೂಟರ್ ಸೈನ್ಸು ಇಂಥದೇ ಇದೇ ಲೆವೆಲ್ ಕಾಲೇಜಲ್ಲಿ ಸಿಗುತ್ತೆ, ಇಲ್ಲ ನನಗೆ ಕಂಪ್ಯೂಟರ್ ಸೈನ್ಸ್ ಒಳ್ಳೆ ಕಾಲೇಜಿನಲ್ಲಿ ಸಿಗ್ತಾ ಇಲ್ಲ, ನಾನು ಎಲೆಕ್ಟ್ರಾನಿಕ್ಸ್ ಹೋಗಬೇಕು, ನಾನು ಎಲೆಕ್ಟ್ರಾನಿಕ್ಸ್ ನನಗೆ ಇದೇ ಇಂಥ ಕಾಲೇಜಲ್ಲಿ ನನಗೆ ಈ ಲೆವೆಲ್ ರ್ಯಾಂಕ್ ಇರುವಂಥ ಕಾಲೇಜಿನಲ್ಲಿ ನನಗೆ ಎಲೆಕ್ಟ್ರಾನಿಕ್ಸ್ ಸಿಗುತ್ತೆ, ಇಲ್ಲ ನನಗೆ ಎಲೆಕ್ಟ್ರಾನಿಕ್ಸ್ ಕೂಡ ಚೆನ್ನಾಗಿರುವಂಥ ಕಾಲೇಜಲ್ಲಿ ಸಿಗ್ತಾ ಇಲ್ಲ, ನಾನು ಯಾವುದೇ ಒಂದು ಇಂಡಸ್ಟ್ರಿಯಲ್ ಮ್ಯಾನೇಜ್ಮೆಂಟು, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ನು ಅಥವಾ ಬಯೋಟೆಕ್ನಾಲಜಿ, ಕೆಮಿಕಲ್ ಈ ರೀತಿ ಒಂದು ಇದನ್ನು ತಗೋತೀನಿ ಬ್ರ್ಯಾಂಚನ್ನು, ನಾನು ಟಾಪ್ ಕಾಲೇಜ್ಗೆ ಹೋಗ್ತೀನಿ, ನನಗೆ ಏನು ಈ ಒಂದು ಕಂಪ್ಯೂಟರ್ ಸೈನ್ಸು, ಅಲೈಡ್ ಬ್ರ್ಯಾಂಚು, ಎಲೆಕ್ಟ್ರಾನಿಕ್ಸ್ನಲ್ಲಿ ನನಗೆ ಒಳ್ಳೆಯ ಕಾಲೇಜು ಸಿಗ್ತಾ ಇಲ್ಲ ಅನ್ನೋದು ನಿಮಗೆ ಒಂದು ಮನವರಿಕೆ ಆದರೆ ನೀವು ಅವನ್ನೇ ಮೇಲೆ ಹಾಕೋಬೋದು. ಆದ ಕಾರಣ ನೀವು ಈ ಪ್ರೊಸೆಸ್ಸನ್ನು ಸರಿಯಾಗಿ ಒಂದು ಅರ್ಥ ಮಾಡಿಕೊಂಡು ಸರಿಯಾಗಿ ಆಪ್ಷನ್ ಎಂಟ್ರಿ ಮಾಡಿದರೆ, ನಿಮ್ಮ ಆಪ್ಷನ್ ಎಂಟ್ರಿ ಯಾವ ರೀತಿ ಇರಬೇಕಂದ್ರೆ ನಿಮಗೆ ಮೊದಲೇ ಗೊತ್ತಾಗಬೇಕು. ನನಗೆ ಒಂದು ಬಹಳಷ್ಟು ನಿಖರವಾಗಿ ಗೊತ್ತಾಗಲಿಲ್ಲ ಅಂದರೂ ನನಗೆ ಈ ಒಂದು 5 ಕಾಲೇಜುಗಳಲ್ಲಿ ನೀವು ಒಂದು 100, 200 ಎಷ್ಟೇ ಆಪ್ಷನ್ ಎಂಟ್ರಿ ಹಾಕಲಿ, ನನಗೆ ಈ ಒಂದು 5 ಕಾಲೇಜುಗಳಲ್ಲೇ ನನಗೆ ಕಾಲೇಜು ಸಿಗುತ್ತೆ ಅಂತ ನೀವು ಖಚಿತವಾಗಿ ತಿಳ್ಕೊಳ್ಳುವವರೆಗೆ ನೀವು ಆಪ್ಷನ್ ಎಂಟ್ರಿನ ಹಾಕ್ಬೋದು. ಮತ್ತು ಮಾರ್ಕ್ ರೌಂಡ್ನಲ್ಲಿ, ಫಸ್ಟ್ ರೌಂಡ್ನಲ್ಲಿ ಒಂದು ಖಚಿತತೆ ಇರೋದಿಲ್ಲ. ಮಾರ್ಕ್ ರೌಂಡು, ಫಸ್ಟ್ ರೌಂಡು, ನೀವು ಸೆಕೆಂಡ್ ರೌಂಡು, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ವರೆಗೆ ನೀವು ಕಾಯ್ದರೆ ಮಾತ್ರ ನಿಮಗೆ ಒಂದು ಒಳ್ಳೆ ಕಾಲೇಜು ನೀವು ನಿಖರವಾಗಿ ಹೇಳ್ಬೋದು, ನನಗೆ ಇದೇ ಒಂದು 5 ಕಾಲೇಜುಗಳಲ್ಲಿ ಕಾಲೇಜು ಸಿಗುತ್ತೆ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ರಿಯಲ್ ಆಪ್ಷನ್ ಎಂಟ್ರಿ ಲಿಸ್ಟ್ನೊಂದಿಗೆ ನಾನು ಡಿಸ್ಕಸ್ ಮಾಡ್ತೀನಿ. ಮತ್ತೆ ಭೇಟಿಯಾಗೋಣ.